ಹಾಯ್, ಹೆಲೋ, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತೀಕ. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ, ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ ಮುಕಳೆಪ್ಪ ಲವ್ ಲಫಡ. ರಾಜ್ಯದಲ್ಲಿ ಮತ್ತೆ ಲವ್ ಜಿಹಾದ್ ಸದ್ದು ಕೇಳಿ ಬರ್ತಿದೆ. ಈ ಬಾರಿ ಯೂಟ್ಯೂಬರ್ ವಿರುದ್ಧ ಹಿಂದೂ ಸಂಘಟನೆಗಳು ಆರೋಪ ಮಾಡ್ತಿವೆ. ಹುಡುಗಿಗೆ ತಾನು ಹಿಂದೂ ಅಂತ ನಂಬಿಸಿ ಮದುವೆಯಾಗಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ದಾಖಲೆಗಳನ್ನ ತಿದ್ದಿ ರಿಜಿಸ್ಟರ್ ಮ್ಯಾರೇಜ್ ಆಗಿರೋ ಆರೋಪವೂ ಇದೆ. ಹುಡುಗಿ ತಂದೆ ತಾಯಿ ಕೂಡ ಮುಕಳೆಪ್ಪನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಏನಿದು ಮುಕಳೆಪ್ಪನ ಲವ್ ಲಫಡ ಅಂತ ನೋಡೋಣ ಬನ್ನಿ.
ಕಂಟೆಂಟ್ ಏನಿದಾನಲ್ಲ ಗಾಯತ್ರಿ ಅಂತಂದ್ರೆ ಲೋಯಾ ನಗರದಲ್ಲಿ ಹುಬ್ಳಿಯಲ್ಲಿ ಇರ್ತಾರೆ. ಆ ಹುಡುಗಿಗೆ ಏನು ಮಾಡಿದ, ಮೋಸ ಮಾಡಿಬಿಟ್ಟು ಮುಂಡಗೋಡದಲ್ಲಿ ಹೋಗ್ಬಿಟ್ಟು ಮದುವೆ ಆಗಿದ್ದಾನೆ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ಅಲ್ಲಿ ನಿವಾಸಿ ಎಲ್ಲ, ಧಾರವಾಡ ನಿವಾಸಿ ಆ್ಯಕ್ಚುಲಿ.
ಅನ್ನ ಟೈಪ್ ಇದ್ದ ಸಂಬಂಧ ನಾವೇನು ತಿಳ್ಕೊಂಡ್ವಿ, ನಮ್ಮ ಮಗಳು ಬೆಳೆ ಬಿಡೋಣ ಅಂತ ವಿಷಯಕ್ಕಾಗಿ ನಾವು ಆಕಿನ ಕೈ ಬಿಟ್ಟಿದ್ವಿ.
ಬೆದರಿಸಿ ಬೆದರಿಸಿ ತೊಗೊಂಡು ಹೋದ್ರಿ ಸರ್ ಅವರು. ನಾವು ಹಂಗೆಲ್ಲ ನಮಗೆ ನಿಮ್ಗೆ ಕಾಸ್ಟ್ ಆಗೋದಿಲ್ಲ ಬೇಡ ಅಂದೀವಿ ರೀ.
ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ Mukaleppa ಲವ್ ಜಿಹಾದ್, Mukaleppa ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಹಾದ್ ಏನೂ ಆಗಿಲ್ಲ.
ಹಿಂದೂ ಹುಡುಗಿಯನ್ನ ನಂಬಿಸಿ ಮೋಸ ಮಾಡಿದ್ದಾನೆ, ಲವ್ ಜಿಹಾದ್ ನಡೆದಿದೆ ಅಂತ ಆರೋಪಿಸ್ತಿರೋ ಹಿಂದೂ ಸಂಘಟನೆ ಮುಖಂಡ. ನಮ್ಮ ಹುಡುಗಿಯನ್ನ ನಂಬಿಸಿ ಕರೆದುಕೊಂಡು ಹೋಗಿದ್ದಾನೆ ಅಂತಿರೋ ತಾಯಿ, ಲವ್ ಜಿಹಾದ್ ಆಗಿಲ್ಲ ಅಂತಿರೋ ಯುವತಿ. ಇಷ್ಟೆಲ್ಲ ಹೈಡ್ರಾಮಾ ನಡೆದಿರೋದು ಹುಬ್ಬಳ್ಳಿ ಧಾರವಾಡದಲ್ಲೇ. ಇದಕ್ಕೆಲ್ಲ ಕಾರಣ ಯೂಟ್ಯೂಬರ್ ಮುಕಳೆಪ್ಪನ ಮದುವೆ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ ಭೂಮಿಯಲ್ಲಿ ಹಾಡಿ ತಿಳಿಸೋಣ.
ಪ್ರೀತಿ ಹಂಚೋಣ, ಆನಂದ ಪಡೆಯೋಣ, ಬನ್ನಿ ಪ್ರೇಮ ರಹಸ್ಯ ಹೇಳೋಣ.
ಜೀವನವೆಂದರೆ
ಪ್ರೀತಿ ಎನ್ನೋಣ,
ಲೋಕದ ಸೃಷ್ಟಿಗೆ
ಪ್ರೀತಿ ಕಾರಣ.
ಯೂಟ್ಯೂಬರ್ ಮುಕಳೆಪ್ಪನ ವಿರುದ್ಧ ಲವ್ ಜಿಹಾದ್ ಆರೋಪ.
ನಕಲಿ ದಾಖಲೆ ಸೃಷ್ಟಿಸಿ ರಿಜಿಸ್ಟರ್ ಮದುವೆ ಆದ್ನ Mukaleppa. ಜೂನ್ ಐದು ಎರಡು ಸಾವಿರದ ಇಪ್ಪತ್ತೈದು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ Youtuber Mukaleppa ಅಲಿಯಾಸ್ ಖ್ವಾಜಾ ಬಂದೇನವಾಜ್ ಶಿರಹಟ್ಟಿ ಜೊತೆಗೆ ಗಾಯತ್ರಿ ಯಲ್ಲಪ್ಪ ಜಾಲಿಹಾಳ್ ಅನ್ನೋ ಯುವತಿ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದ. ಆದ್ರೆ ಈ ವಿಚಾರ ಬೆಳಕಿಗೆ ಬಂದಿರಲಿಲ್ಲ, ತಡವಾಗಿ ಬೆಳಕಿಗೆ ಬಂದಿದೆ. ಯಾವಾಗ ಈ ವಿಚಾರ ಬಯಲಾಯ್ತೋ ಹಿಂದೂ ಸಂಘಟನೆಗಳ ಮುಖಂಡರು ಲವ್ ಜಿಹಾದ್ ನಡೆದಿದೆ ಅನ್ನೋ ಆರೋಪ ಮಾಡ್ತಿದ್ದಾರೆ.
ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕಂತೇಳಿ. ನಮ್ಮ ಮಗಳು ಹಂಗೆ ದೊಡ್ಡಕ್ಕೆ ಆಗ್ತಾ ಆಗ್ತಾ ಮುಗಳಪ್ಪನ ಕೂಡ ಹೊಂಟ್ಲ ರೀ. ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿ ಬೆಳ್ಯಾಕತ್ತಾಳ ಅಂತ ಇದು ಮಾಡಾಕತ್ತೀವಿ ರೀ. ಅವ ಎರಡು ಮೂರು ದಿನ ಆಕಿನ ಟೂರಿಗೆ ಕರ್ಕೊಂಡು ಹೋದೆ, ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದ ರೀ. ನೆಂಬಿ ನಮ್ಮ ಮಗಳು ನೆಂಬ್ಯಾಳ ಬಿಡ, ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ದೀವಿ ರೀ, ನಾವು ದೇಶ ನೋಡಂಗಿಲ್ಲ ಅಂತೇಳಿ. ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನ್ರಿ. ಅವ ಮೋಸ ಮಾಡಿ ಆಕಿನ ತೊಗೊಂಡು ಹೋಗ್ಯಾನ್ರಿ. ಅದಕ್ಕೆ ಎಲ್ಲಾರು ಕೂಡಿ ನಮ್ಮ ಹಿಂದೂ ಮಂದಿ ಏನು ಹೇಳಿ ಶಿಕ್ಷೆ ಕೊಡ್ತೀರ ಕೊಡ್ರಿ, ನಮ್ಮ ಮಗಳು ನಮ್ಗೆ ತಂದು ವಾಪಸ್ ಕೊಡ್ರಿ.
Mukaleppa ಅಲಿಯಾಸ್ ಖ್ವಾಜಾ ಬಂದೇನವಾಜ್ ಶಿರಹಟ್ಟಿ ಮೂಲತಃ ಧಾರವಾಡದ ನಿವಾಸಿ. ಆದರೆ ತಾನು ಮುಂಡಗೋಡದ ನಿವಾಸಿ ಅಂತ ಮಾಹಿತಿ ನೀಡಿ ಅಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾನೆ. ಪೊಲೀಸ್ ಠಾಣೆಗೆ Mukaleppa ಮತ್ತು ಗಾಯತ್ರಿಯನ್ನ ಕರೆಸಿದ್ದಾಗ ಗಾಯತ್ರಿ ಜೊತೆಗೆ ಮಾತನಾಡಲು ಪೋಷಕರಿಗೆ ಅವಕಾಶ ಕೊಟ್ಟಿರಲಿಲ್ಲ. ಒಂದು ವೇಳೆ ಅವರಿಗೆ ಅವಕಾಶ ಕೊಟ್ಟಿದ್ರೆ ಆಕೆಯ ಮನವೊಲಿಕೆ ಮಾಡ್ತಿದ್ರು ಅಂತ ಹಿಂದೂ ಸಂಘಟನೆ ಮುಖಂಡರು ಆರೋಪಿಸಿದ್ದಾರೆ.
ಯೂಟ್ಯೂಬ್ ಕಂಟೆಂಟ್ ಏನಿದಾನಲ್ಲ ಗಾಯತ್ರಿ ಅಂತಂತೇಳಿ ಲೋಯಾ ನಗರದಲ್ಲಿ ಹುಬ್ಳಿಯಲ್ಲಿ ಇರ್ತಾರೆ. ಆ ಹುಡುಗಿಗೆ ಏನು ಮಾಡಿದ್ರೆ ಮೋಸ ಮಾಡಿಬಿಟ್ಟು ಮುಂಡಗೋಡದಲ್ಲಿ ಹೋಗ್ಬಿಟ್ಟು ಮದುವೆ ಆಗಿದ್ದಾನೆ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ಅಲ್ಲಿ ನಿವಾಸಿ ಎಲ್ಲ ಧಾರವಾಡ ನಿವಾಸಿ, ಆ್ಯಕ್ಚುಲಿ ಅಲ್ಲಿ ನಿವಾಸಿ ಅಂತಂತ ಹೇಳಿಬಿಟ್ಟು ಕೊಟ್ಟ ಮದುವೆ ಆಗಿದ್ದಾನೆ. ಮತ್ತು ಅವ್ರಿಗೆ ತಾಯಿಯವ್ರಿಗೂ ಎಲ್ಲ ಜೀವ ಬೆದರಿಕೆ ಹಾಕಿದ್ದಾನೆ ಅಂತ ಅವ್ರ ತಾಯಿಯವರೆಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ. ಕಮ್ಮಿ ಆಮೇಲೆ ನನಗೆಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಗೊತ್ತಾ, ಅವ್ರಿಗೆ ಗೊತ್ತಾ, ನೀವೇನು ಮಾಡೋಕ್ಕಾಗಲ್ಲ, ನಾ ಏನೋ ಮಾಡಿದರೂ ನಿಮ್ಗೆ ಬಿಡೋಂಗಿಲ್ಲ, ನಿಮ್ಗೆ ನಿಮ್ಗೆ ಒದ್ದು ಒಳಗೆ ಹಾಕ್ತೀನಿ ಅಂತೇಳಿ ಅವ್ರ ತಾಯಿಯವ್ರು ಹೇಳಿದಾರೆ ಅಂತ ಅವ್ರ ತಾಯಿಯವ್ರು ನಮ್ಗೆ ಹೇಳ್ತಾ ಇದ್ದಾರೆ.
ಈಗ ನೀವು ಸಂಘಟನೆಯಿಂದ ಏನು ಸಪೋರ್ಟ್ ಮಾಡಿರಿ?
ಈಗ ಸಂಘ ಶ್ರೀರಾಮ್ ಸೇನಾ ಸಂಘಟನೆಯಿಂದ ಅವ್ರು ನಾವು ಸಂಪೂರ್ಣವಾಗಿ ಬೆಂಬಲವಾಗಿರ್ತೀವಿ. ಅದಕ್ಕೆ ಹಿಂದೂ ಪರ ಸಂಘಟನೆಯವರು ಎಲ್ಲ ಬೆಂಬಲವಾಗಿರ್ತಾರೆ ಅವ್ರಿಗೆ. ಇದಕ್ಕೆ ಸಂಪೂರ್ಣವಾಗಿ ಹುಡುಗಿನ ನಾವು ತೊಗೊಂಬಂದು ಸರಿ ಮಾಡುವಂಥ ವ್ಯವಸ್ಥೆನ ಎಲ್ಲ ಸಂಪೂರ್ಣವಾಗಿ ಅವ್ರನ್ನ ಜವಾಬ್ದಾರಿ.
ನೀವು ಶ್ರೀರಾಮ್ ಸೇನೆ ಅವರು
ಇದು ಲವ್ ಜಿಹಾದ್ ಆಗಿದೆ ಇದು.
ಅಲ್ಲ, ನಿನ್ನೆನಿಂದನೂ ಕೂಡ ಮನವೊಲಿಸೋ ಪ್ರಯತ್ನ ಮಾಡ್ತಿದ್ದೀರಿ. Mukaleppa ಮತ್ತು ಆ ಹುಡುಗಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ ಈಗಾಗಲೇ, ನಾವು ಮನ ಒಪ್ಪಿನೇ ಮದುವೆ ಆಗಿದ್ದೀರ ಅಂತಂದು. ಈ ತಪ್ಪೇನೈತೆ ಅದ್ರಾಗ?
ಅಲ್ಲ, ಅದು ಅದೇನಾಗಿದೆ, ಮೈಂಡ್ ವಾಶ್ ಮಾಡಿದ್ದಾರೆ. ಮತ್ತು ಇದರಿಂದ ಅವ್ರಿಗೆಲ್ಲ ಹುಡುಗಿಗೆ ಏನು ಮಾಡಿದ್ದಾರೆ, ಮೋಸದಿಂದ ಮಾಡಿನೇ ಬಲವಂತದಿಂದ ಮಾಡ್ಕೊಂಡಿದ್ದಾನೆ. ಬಟ್ ಹುಡುಗಿಗೆ ನಮ್ಮ ಕಡೆ ಯಾವುದೇ ರೀತಿಯಾದಂಥ ತಂದೆ ತಾಯಿ ಅಲ್ಲಲ್ಲ ತಂದೆ ತಾಯಿ ಜೋಡಿ ಮಾತಾಡಲಿಕ್ಕೆ ಕಾನೂನು ಅವಾಗ ಅವಕಾಶನೇ ಕೊಟ್ಟಿಲ್ಲ.
ಸರ್, ಆ ಹುಡುಗಿನೇ ಬರಲ್ಲ ಅಂದ್ರೆ ಈಗ ಏನು ಮಾಡ್ತೀರಿ ನೀವು?
ಮತ್ತು ತಾಯಿನೂ ಅವ್ರಿಗೆ ಕರೆದ್ರು ಹುಡುಗನೂ ಕಳಿಸ್ಕೊಟ್ಟಿಲ್ಲ ಅಂತ ಅವ್ರ ತಾಯಿಯವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು?
ಬಸವರಾಜ್ ಗೌಡ್ರ ಅಂತೇಳಿ ಶ್ರೀರಾಮ್ ಸೇನಾ ಸಂಘಟನೆಯಿಂದ.
ಅಣ್ಣ ತಂಗಿ ರೀತಿ ಇದ್ದಾರೆ ಎಂದುಕೊಂಡಿದ್ದೆವು ಎಂದ ತಾಯಿ. ನಮ್ಮ ಮಗಳು ನಮಗೆ ಬೇಕು ಅಂತ ಗಾಯತ್ರಿ ತಂದೆ ಪಟ್ಟು. ಸೋಷಿಯಲ್ ಮೀಡಿಯಾ ರೀಲ್ಸ್ ಮಾಡೋ ಹೆಸರಲ್ಲಿ ಮುಕಳೆಪ್ಪ ಮತ್ತು ಗಾಯತ್ರಿಗೆ ಪರಿಚಯ ಬೆಳೆದಿತ್ತು. ಅದಾದ ನಂತರದಲ್ಲೇ ಗಾಯತ್ರಿ ತಾಯಿ ಶಿವಕ್ಕ ಹೇಳ್ತಾರೆ, ಆತ ಗಾಯತ್ರಿಯನ್ನ ತಂಗಿ ರೀತಿ ನೋಡ್ಕೋತಾನೆ ಅಂತ ಭಾವಿಸಿದ್ವಿ, ಆದ್ರೆ ಆತ ನನ್ನ ಮಗಳನ್ನ ಮೋಸ ಮಾಡಿ ಕರೆದುಕೊಂಡು ಹೋಗಿದ್ದಾನೆ ಅಂತ ಅವರ ತಾಯಿ ಅಲವತ್ತುಕೊಂಡಿದ್ದಾರೆ. ಇದರ ನಡುವೆ ಅವರ ತಂದೆ ಯಲ್ಲಪ್ಪ ಜಾಲಿಹಾಳ್ ನಮ್ಮ ಮಗಳು ನಮಗೆ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ.
ಬೆದರಿಸಿ ಬೆದರಿಸಿ ತೊಗೊಂಡು ಹೋದ್ರಿ ಸರ್ ಅವರು. ನಾವು ಹಂಗೆಲ್ಲ ನಮಗೆ ನಿಮ್ಗೆ ಕಷ್ಟ ಆಗೋದಿಲ್ಲ ಬೇಡ ಅಂದೀವಿ ರೀ. ಅನ್ನ ಖಾಲಿನೂ ಏನಾರ ಆದ್ರೆ ನಮಗೆ ಗೊತ್ತಿಲ್ಲ ಅಂದ್ರಿ. ಯಾಕೆ ಹಂಗೆ ಮಾಡ್ತೀರಿ, ಬ್ಯಾಡ್ರಿ, ನಮ್ಮ ಮಗಳು ನಮ್ಮ ಮನ್ಯಾಗ ಇರಲಿ, ನಿಮ್ಮ ಮಗ ನಿಮ್ಮ ಮನ್ಯಾಗ ಇರಲಿ ಅಂದೀವಿ ರೀ. ಅವ್ರ ತಂದೆ ತಾಯಿ ಬಂದಾಗ ಅವ್ರೇನಂದ್ರೆ ಮುಂದೆ ಏನಾರ ಆದ್ರೆ ಗೊತ್ತಿಲ್ಲ ಅಂದ್ರೆ ನಾವು ಆತು ತಗೋರಿ, ನಿಮ್ಮಗ್ ನೀವು ಬುದ್ಧಿ ಹೇಳ್ರಿ, ನಮ್ಮಗ್ ನಾವು ಬುದ್ಧಿ ಹೇಳ್ತೇವೆ ಅಂದೀವಿ ರೀ.
ಯಾರು ಕರ್ಕೊಂಡು ಹೋದರು?
ಅವ್ರ ಖಜಾನಾರ ಅಪ್ಪ ಅವ್ವ ರೀ.
ಕಾಜಾ ಏನ್ ಮಾಡ್ತಾರ್ರಿ?
ಅವ ವಿಡಿಯೋ ಮಾಡ್ತಾನೆ ರೀ ಸರ್,
ಹಾ, ರೀಲ್ಸ್ ಮಾಡ್ತಾರ.
ಹ್ಮ್ ಹ್ಮ್
ರೀಲ್ಸ್ ಮಾಡ್ತಾರೆ ರೀ.
ಹಾ,
ರೀಲ್ಸ್ ಮಾಡಕ್ಕಂತೇಳಿ ನಾವು
ಅದಕ್ಕೆ ನಮ್ಮ ಮಗಳು ತಂಗಿ ಸರ ನಡ್ಕೊಂಡಿದ್ದನ್ರಿ ಅವ.
ತಡ್ರಿ ತಡ್ರಿ ತಡ್ರಿ.
ಹ್ಮ್
ಹಂಗಾರೆ ನಮ್ಮದು ಒಂದು ಫ್ಯಾಮ್ಲಿ ಬಿಡ, ನಿಮ್ಮದು ಫ್ಯಾಮ್ಲಿ ಅಂದು ನಾವು ಯಾಕೆ ಚಂದಾಗಿ ಹೊಂಟಿದ್ದೀವಿ ರೀ. ಅವ ಹಿಂಗೆ ಮೋಸ ಮಾಡಿ ನಮ್ಮ ಮಗಳನ್ನ ತೊಗೊಂಡು ಹೋಗ್ಬಿಟ್ಟಾನ್ರಿ ಸರ್.
ಹೆಂಗ್ ಪರಿಚಯ ಆದಾತ ನಿಮ್ಮ ಮಗಳಿಗೆ?
ಅಂದ್ರೆ ಹಿಂಗೆ ರೀಲ್ಸ್ ಮಾಡ್ಕೋತ ಇಡ್ಬೇಕ ಕರಿತಿದ್ರಿ ಸರ್.
ಅಲ್ಲ, ನಿಮ್ಮ ಮಗಳಿಗೆ ಫಸ್ಟಿಗೆ ಹೆಂಗ್ ಪರಿಚಯ ಆದ?
ಫಸ್ಟಿಗೇನ ಆಕಿ ಯೂಟ್ಯೂಬ್ನ್ಯಾಗನ ಇಡಿಯೋದಾಗ ನೋಡಿ ಇದು ಮಾಡ್ಯಾಳ್ರಿ.
ಹಾ ಹಾ
ಹಂಗಾರೆ ಅವರು ನಮ್ಮ ಮನೆಗೆ ಬರತ್ತಿದ್ರಿ, ನಾವು ಅವ್ರ ಮನೆಗೆ ಹೊಕ್ಕಿದ್ದೀವಿ ರೀ.
ಎಷ್ಟ್ ಎಷ್ಟು ವರ್ಷದಿಂದ ವಿಡಿಯೋ ಮಾಡ್ತಿದ್ರು ಅವ್ರಿಬ್ರು?
ಒಂದು ಎರಡು ಮೂರು ವರ್ಷ ಆತು ರೀ ಸರ್.
ಹಾ ರೀ.
ಹಂಗೆ ಆಗುತ್ತಿಗೆನ ಹಂಗಾರ ತಂಗಿ ಸರ ನಡ್ಕೋತಾನೆ ಬಿಡು, ಅಣ್ಣ ತಮ್ರ ಸರ ಅಂಥೇಳಿ ನಾವು ಇದು ಮಾಡಿದ್ದೀವಿ ರೀ. ಲಾಸ್ಟ್ ಲಾಸ್ಟಿಗೇನ ಆಕಿನ ಮೋಸ ಮಾಡಿ ಹೋದ ಬಿಟ್ಟಾರಿ ಅವ.
ಅಣ್ಣ ತಂಗಿ ಟೈಪ್ ಇದ್ರಿ ಅವ್ರು.
ಕ್ಯಾಮ್ರಾ ನೋಡ್ರಿ ಮುಂದೆ.
ಅಣ್ಣ ಟೈಪ್ ಇದ್ದ ಸಂಬಂಧ ನಾವೇನು ತಿಳ್ಕೊಂಡ್ವಿ, ನಮ್ಮ ಮಗಳು ಬೆಳೆ ಬಿಡು ಅನ್ನೋದು ವಿಷಯಕ್ಕಾಗಿ ನಾವು ಆಕಿನ ಕೈ ಬಿಟ್ಟಿದ್ವಿ ರೀ.
ಹ್ಮ್
ಬ ಆಕೆ ಹಿಡಿಯೋಕೆ ಹೋಗಿದ್ಲು, ಬದ್ಲಿದ್ರು ಮನೆಗೆ ರೀ.
ಹ್ಮ್
ಆದ್ರೆ ನಮಗೆ ಆಕೆ ಬುದ್ಧಿ ಹೇಳಾಕೆ ಆಕೆ ಬುದ್ಧಿ ಹೇಳಾಕಿನ ಈ ನಮೂನಿ ಮಾಡಿ ಅವರು ಹಿಂಗೆ ಒಯ್ತಾರೆ ನಮ್ಗೆ ಕಲ್ಪನೆ ಇದ್ದಿದ್ದಿಲ್ಲ ರೀ.
ಹ್ಮ್ ಹ್ಮ್
ಯಾವಾಗೂ ಇದ್ದಿದ್ದಿಲ್ಲ ರೀ ಇಷ್ಟು ದಿನ ಆದ್ರೂ. ಈಗ ಆಕಿ ಯಾವಾಗ ನಮ್ಗೆ ಗೊತ್ತಿಲ್ಲ ಹಂಗೆ ಹೋದ್ಲಲ್ಲ, ಅದರಿಂದ ನಮ್ಮ ನಮ್ಮ ಮನಸ್ಸು ತೆಗೆದು ಯಾರು ಬೇಡ ಬೇಡ ಅಂತ ನಾವು ನಮ್ಮ ಮಗಳು ನಮ್ಗೆ ಇದು ಇಲ್ಲ ಅಂತೇಳಿ ನಾವು ಸುಮ್ಮನೆ ಬೇ ನಮಗೆ ನಮಗೆ ತೊಂದರೆ ಆಗ್ಬಾರ್ದು ಅಂತ ನಾವು ಸುಮ್ಮ ಬಿಟ್ಟೇವೆ ರೀ. ಈಗ ನಮ್ಮ ಮಗಳು ನಮ್ಗೆ ಬೇಕಾಗ್ಯಾಳ. ಅದಕ್ಕೆ ನಮ್ಮ ಮಗಳು ಏನೋ ಮಾಡಿ ನೀವು ತೊಗೊಂಬಂದು ನಮ್ಮ ಮಗಳು ಒಪ್ಪಿಸ್ಬೇಕು ಅನ್ನೋದು.
ಲವ್ ಜಿಹಾದ್ ವಿಚಾರವನ್ನ ತಳ್ಳಿ ಹಾಕಿದ ಗಾಯತ್ರಿ ಪೋಷಕರ ತಲೆ ಕೆಡಿಸಿ ಆರೋಪ ಮಾಡಿಸುತ್ತಿದ್ದಾರೆ. ಹೀಗೆ ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಬಂದೇನವಾಜ್ ಶಿರಹಟ್ಟಿ ವಿರುದ್ಧ ಹಿಂದೂ ಸಂಘಟನೆಗಳು ಗಾಯತ್ರಿ ಪೋಷಕರು ಆರೋಪ ಮಾಡ್ತಿದ್ದಾರೆ. ಇದರ ನಡುವೆ ಮುಕಳೆಪ್ಪನ ಪತ್ನಿ ಗಾಯತ್ರಿ ಒಂದು ವಿಡಿಯೋ ಮಾಡೋ ಮುಖೇನ ರಿಲೀಸ್ ಮಾಡಿದ್ದು ಲವ್ ಜಿಹಾದ್ ಆಗಿದೆ ಅನ್ನೋದನ್ನ ತಳ್ಳಿ ಹಾಕಿದ್ದಾರೆ. ಅಲ್ಲದೆ ಆರಂಭದಲ್ಲಿ ತಮ್ಮ ಪೋಷಕರು ನಮ್ಮ ಮದುವೆಗೆ ವಿರೋಧ ವ್ಯಕ್ತಪಡಿಸಿರಲಿಲ್ಲ, ಆದ್ರೆ ಹಿಂದೂ ಸಂಘಟನೆಗಳು ತಮ್ಮ ಪೋಷಕರಿಗೆ ಇಲ್ಲ ಸಲ್ಲದನ್ನ ಹೇಳಿಕೊಟ್ಟು ಮುಕಳೆಪ್ಪನ ವಿರುದ್ಧ ಆರೋಪ ಮಾಡಿಸ್ತಿದ್ದಾರೆ.
ನಾನೇ ಸ್ವ ಇಚ್ಛೆಯಿಂದ ಮುಕಳೆಪ್ಪನನ್ನ ಮದುವೆಯಾಗಿದ್ದೇನೆ ಅಂತ ಗಾಯತ್ರಿ ಯಲ್ಲಪ್ಪ ಜಾಲಿಹಾಳ್ ಸ್ಪಷ್ಟನೆ ನೀಡಿದ್ದಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ Mukaleppa ಲವ್ ಜಿಹಾದ್, Mukaleppa ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹರ್ಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಹಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ಬರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ. ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ. ಅದೆಲ್ಲ ಸುಳ್ಳು ಸುದ್ದಿ. ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದ್ದೆಲ್ಲ ಪ್ರೂಫ್ ನನ್ನ ಕಡೆ ಐತಿ, ಅಪ್ಲೋಡ್ ಮಾಡ್ತೀನಿ ಅಂತ ನಾನು ನಿಮಗೆಲ್ಲ ತಿಳಿಸ್ತೇನೆ ಅಂತ. ಅದೇನೇನು ಪ್ರೂಫ್ ಅಂತಂದು. ಈಗ ಯಾರ ಮಾತು ಕೇಳಿ ಹಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ. ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ Mukaleppa ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗೆ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ. ನೀವು ಮಾತ್ರ ಏನೂ ನಂಬಕ್ಕೆ ಹೋಗ್ಬೇಡ್ರಿ. ಈ ಸುದ್ದಿ ಏನೇನೋ ಸುಳ್ಳು ಸುಳ್ಳು ಹೇಳಾಕತ್ತಾರ. ನಮ್ಮ ನಮ್ಮ ಅವ್ವ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವರೇನೇನೋ ಸುಳ್ಳು ಸುದ್ದಿ, ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ. ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ.
ಇಷ್ಟಪಟ್ಟು ಮದುವೆಯಾಗಿದ್ರೆ ಹಿಂದೂ ಮುಖಂಡರಿಗೇಕೆ ಕಷ್ಟ? ಸುಮ್ಮನೆ ಲವ್ ಜಿಹಾದ್ ಆರೋಪ ಮಾಡೋದು ಸರಿನಾ? ಮುಕಳೆಪ್ಪನ ಜೊತೆಗೆ ಗಾಯತ್ರಿ ಜಾಲಿಹಾಳ್ ಒತ್ತಾಯದಿಂದ ಮದುವೆಯಾಗಿಲ್ಲ, ಆಕೆಯ ಸ್ವ ಇಚ್ಛೆಯಿಂದ ಮದುವೆಯಾಗಿದ್ದಾಳೆ. ಬೇರೆ ಧರ್ಮದ ಯುವಕನನ್ನ ಮದುವೆಯಾದ ಕೂಡಲೇ ಲವ್ ಜಿಹಾದ್ ಆಗಿದೆ ಅಂತ ಆರೋಪ ಮಾಡೋದು ಸರಿನಾ? ತಾನೇ ಇಷ್ಟಪಟ್ಟು ಮುಕಳೆಪ್ಪನನ್ನ ಮದುವೆಯಾಗಿದ್ದೇನೆ ಅಂತ ಗಾಯತ್ರಿ ಜಾಲಿಹಾಳ್ ಸ್ಪಷ್ಟನೆ ನೀಡಿದ್ದಾರೆ. ಪರಿಸ್ಥಿತಿ ಹೀಗಿದ್ದಾಗ ಹಿಂದೂ ಮುಖಂಡರಿಗೆ ಯಾಕೆ ಕಷ್ಟ ಆಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಯುವತಿಗೆ ಆಗದ ನೋವು ಇವರಿಗೇಕೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ದೇ ಮೊಸರಲ್ಲಿ ಕಲ್ಲು ಹುಡುಕೋ ರೀತಿ ಎಲ್ಲದರಲ್ಲೂ ತಪ್ಪು ಹುಡುಕೋದು ಸರಿನಾ ಅಂತ ರಾಜ್ಯದ ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಕಂಟೆಂಟ್ ಏನಿದಾನಲ್ಲ ಗಾಯತ್ರಿ ಅಂತಂತೇಳಿ ಲೋಯಾ ನಗರದಲ್ಲಿ ಹುಬ್ಳಿಯಲ್ಲಿ ಇರ್ತಾರೆ. ಆ ಹುಡುಗಿಗೆ ಏನು ಮಾಡಿದ್ರೆ ಮೋಸ ಮಾಡಿಬಿಟ್ಟು ಮುಂಡಗೋಡದಲ್ಲಿ ಹೋಗ್ಬಿಟ್ಟು ಮದುವೆ ಆಗಿದ್ದಾನೆ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ಅಲ್ಲಿ ನಿವಾಸಿ ಎಲ್ಲ ಅವ ಧಾರವಾಡ ನಿವಾಸಿ ಆ್ಯಕ್ಚುಲಿ.
ಅನ್ನ ಟೈಪ್ ಇದ್ದ ಸಂಬಂಧ ನಾವೇನು ತಿಳ್ಕೊಂಡ್ವಿ, ನಮ್ಮ ಮಗಳು ಬೆಳೆ ಬಿಡು ಅನ್ನೋದು ವಿಷಯಕ್ಕಾಗಿ ನಾವು ಆಕಿನ ಕೈ ಬಿಟ್ಟಿದ್ವಿ ರೀ.
ಬೆದರಿಸಿ ಬೆದರಿಸಿ ತೊಗೊಂಡು ಹೋದ್ರಿ ಸರ್ ಅವರು. ನಾವು ಹಂಗೆಲ್ಲ ನಮಗೆ ನಿಮ್ಗೆ ಕಷ್ಟ ಆಗೋದಿಲ್ಲ ಬೇಡ ಅಂದೀವಿ ರೀ.
ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ Mukaleppa ಲವ್ ಜಿಹಾದ್, Mukaleppa ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹರ್ಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಹಾದ್ ಏನೂ ಆಗಿಲ್ಲ.
ಇದು ಮುಕಳೆಪ್ಪನ ಲವ್ ಕಮ್ ಮ್ಯಾರೇಜ್ ಸ್ಟೋರಿ ಆಗಿದ್ರೆ, ಇತ್ತ ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಮರ್ಡರ್ ಆಗಿದೆ. ಮಗನೇ ತಂದೆಯನ್ನ ಕೊಂದು ಅಪ್ಪನ ಅಂತ್ಯ ಸಂಸ್ಕಾರದಲ್ಲೂ ಭಾಗಿಯಾಗಿದ್ದ. ತನಗೇನು ಗೊತ್ತೇ ಇಲ್ಲ ಅಂತ ಓಡಾಡಿಕೊಂಡಿದ್ದ. ಜೊತೆಗೆ ಅಂತ್ಯ ಸಂಸ್ಕಾರಕ್ಕೆ ಅವರ ಮನೆಯ ಬೈಕನ್ನ ಒಬ್ಬ ವ್ಯಕ್ತಿ ತೆಗೆದುಕೊಂಡು ಹೋಗಿದ್ದ. ಅದನ್ನ ವಾಪಸ್ ತರ್ತೀನಿ ಅಂತ ಹೋದವನು ಮತ್ತೆ ವಾಪಸ್ ಬಂದಿಲ್ಲ. ಅದರ ಕುರಿತು ಹೇಳ್ತೀವಿ ಒಂದು ಪುಟ್ಟ ಬ್ರೇಕ್.